Hi, welcome back to my channel Door to Nature Food and More. ಇವತ್ತಿನ ದಿನ ನಾನು ಝಟ್ಪಟ್ಟಾಗಿ ಸಾಂಬಾರು ಮಸಾಲ ಹೆಂಗೆ ಮಾಡಬೇಕು, ಇಡ್ಲಿ ಸಾಂಬಾರು ಮಾಡ್ತೀವಲ್ಲ, ಆ ಸಾಂಬಾರು ಮಸಾಲ ಹೆಂಗೆ ಮಾಡಬೇಕು ಅನ್ನೋದು ಮಸಾಲ ನಿಮಗೆ ತೋರಿಸ್ತಾ ಇದ್ದೀನಿ. ಈ ಸಾಂಬಾರು ಮಸಾಲ ಮಾಡಲಿಕ್ಕೆ ಏನೇನು ಬೇಕಂದರೆ, ನಾಲ್ಕು ಸ್ಪೂನು ಹವೀಜ, ಎರಡು ಸ್ಪೂನು ಜೀರಿಗೆ, ಒಂದು ಏಳೆಂಟು ಕಾಳು ಮೆಣಸು, ಎರಡು ಏಲಕ್ಕಿ, ಒಂದು ಏಳೆಂಟು ಕಾಳು ಮೆಂತೆ ಮೆಂತ್ಯಕಾಳು, ಆಮೇಲೆ ಒಂದು ನಾಲ್ಕೈದು ಲವಂಗ, ಎರಡು ಮೈಲ್ಡಾಗಿರಬೇಕಿದು, ಅದಕ್ಕೆ ಎರಡೇ ಎರಡು ಸಣ್ಣ ಚಕ್ಕಿ ತುಂಡು ತೊಗೊಂಡಿದ್ದೀನಿ, ಧನಿಯಾ ತುಂಡು, ಆಮೇಲೆ ಒಂದು ಏಳೆಂಟು ಒಣಮೆಣಸಿನ್ಕಾಯಿ, ಕೊಬ್ಬರಿನೂ ಹಾಕಬೇಕು ಇದಕ್ಕೆ, ಒಣ ಕೊಬ್ಬರಿ. ಇದು ಆಪ್ಷನಲ್ಲು, ನೀವು ಬೇಕಾದ್ರೆ ಹಾಕೋರಿ, ಬೇಡಾದ್ರೆ ಬಿಡಿರಿ. ನಾನು ಇದಕ್ಕೆ ಹಾಕ್ತಾಯಿದ್ದೀನಿ. ಅಂದರೆ ಸ್ವಲ್ಪ ಎಣ್ಣೆ ಆಗಿ ಸಾಂಬಾರದ್ದು ಕಲರು ತುಂಬ ಚೆನ್ನಾಗಿ ಬರ್ತದೆ, ಅದಕ್ಕೆ ಸ್ವಲ್ಪ ಹಾಕ್ತೀನಿ. ಅದು ಹುರಿದ್ಬಿಟ್ಟು ಈಗ ಮಾಡೋದು ತೋರಿಸ್ತಾ ಇದ್ದೀನಿ ನಾನು. ನೋಡಿ, ನಾನು ಹವೀಜ ಹುರಿತಾ ಇದ್ದೀನಿ. ಇದು ಸ್ವಲ್ಪ ಮೈಲ್ಡಾಗಿ ಚೆನ್ನಾಗಿ ಎಲ್ಲ ಕಡೆ ಒಂದೇ ರೀತಿಯಿಂದ ಹೊಂಬಣ್ಣ ಬರೋ ತನಕ ಇದನ್ನು ಹುರಿಬೇಕು. ಯಾವ ಕಾರಣಕ್ಕೂ ಇದನ್ನು ಇದು ಸೀದು ಹೋಗಬಾರ್ದು, ಅಂದರೆ ಹೊತ್ತಬಾರ್ದು ಕಾಳುಗಳು. ಚೆನ್ನಾಗಿ ಮೀಡಿಯಮ್ಮಲ್ಲೇ ಇಟ್ಕೊಂಡು ಸ್ವಲ್ಪ ಪೇಷನ್ಸ್ಲೇ ಇದನ್ನು ಚೆನ್ನಾಗಿ ಹುರ್ಕೋಬೇಕಾ. ನೋಡಿ, ಇಲ್ಲಿ ನಾನು ಈಗ ಜೀರಿಗೆ, ಮೆಣಸು, ಲವಂಗ, ಏಲಕ್ಕಿ ಮತ್ತು ದಾಲ್ಚಿನ್ನಿ ಎಲ್ಲ ಕೂಡಿನೇ ಹುರಿತಾ ಇದ್ದೀನಿ. ನೋಡಿ, ಈಗ ನಾನು ಎಲ್ಲ ಹುರಿದು ಹಾಕಿದ್ದೀನಲ್ಲ, ಇದಕ್ಕೆ ಸ್ವಲ್ಪ ಅರಿಶಿನ ಕುಡಿಸ್ತಾ ಇದ್ದೀನಿ. ಅರಿಶಿನ ಕುಡಿಸ್ಬಿಟ್ಟು ಇದಕ್ಕೆ ಒಂದು ಸ್ವಲ್ಪ ಹಿಂಗೆ ಹಿಂಗೆ ಹಾಕ್ತಾಯಿದ್ದೀನಿ. ಇಷ್ಟೊಂದು ಹಾಕಿಬಿಟ್ಟು ಈಗ ಏನು ಮಾಡೋದು, ಮಿಕ್ಸ್ ಮಿಕ್ಸಿಗೆ ಹಾಕಿ ತೋರಿಸ್ತಾ ಇದ್ದೀನಿ. ಇಲ್ಲಿ ಇದಕ್ಕೆ ಒಣ ಕೊಬ್ಬರಿ ತುರಿನೂ ಹುರಿದು ಹಾಕಿದ್ದೀನಿ. ಹಾಕಿಬಿಟ್ಟು ಮಿಕ್ಸರ್ಗೆ ಹಾಕೋದು ತೋರಿಸ್ತಾ ಇದ್ದೀನಿ ನಿಮಗೆ. ನೋಡಿ, ಸಾಂಬಾರು ಪುಡಿ ರೆಡಿಯಾಗಿದೆ. ವಾವ್, ಕಲರ್ ನೋಡಿದರೆ ತುಂಬ ಚೆನ್ನಾಗಿದೆ. ಇದು ಸಾಂಬಾರು ಘಮ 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 ಅಂತದೆ ಮನೆ ತುಂಬ. ಈ ರೀತಿ ನೀವು ಬರೀ ಒಂದು ಐದಾರು ಸಾಮಾನಿನೊಳಗೆ ಈ ರೀತಿ ನೀವು ಮನೆಯಲ್ಲೇ ಸಾಂಬಾರು ಪುಡಿ ಮಾಡ್ಕೋಬೋದು. ನಿಮಗೆ ಚಲೋ ಅನ್ನಿಸ್ತದೆ. ಮಾಡಿದ್ದು ನೋಡಿರಿ ಒಂದು ಸಲ, ಮಾಡಿದ್ರೆ ನೋಡಿರಿ ಒಂದು ಸಲ ನೀವು, ತುಂಬ ಚಲೋ ಆಗಿರ್ತದೆ. Thanks for watching.